ಈ ಚಳಿ ಚಳಿ ಬೇರೆ ಆಯ್ತಾ ಇದೆ. ಈ ರೋಡಲ್ಲಿ ಒಬ್ನು ಸಿಗ್ತಾ ಇಲ್ಲ, ಏನ್ ಮಾಡೋದು ಅಂತಾನು ಗೊತ್ತಾಯ್ತಾ ಇಲ್ಲ. ಯಾಕಪ್ಪ ಶಿವನೇ ನಮ್ ಜೀವನ ಹಿಂಗ್ ಮಾಡ್ಬಿಟ್ಟೆ?
ಎಲ್ಲ ವೀರಸ ಒತ್ತರನ ಎಲ್ಲಿ ಬಂದ್ ನಿಂತಿದೀಯ?
ಲೋ ರಮೇಶ, ಒಳ್ಳೆ ಟೈಮ್ ಬಂದೇಕಲ್ಲ, ದಯವಿಟ್ಟು ನೈಂಟಿ ಎಣ್ಣೆ ಕೊಡಿಸ್ಲಾ.
ಹಾ. ಏ
ಈ ಜೋಬಲ್ಲಿ ಒಂದ್ ರೂಪಾಯಿ ದುಡ್ಡಿಲ್ಲ ಕಳ್ಳ, ನೀನ್ ಈಗ ಕೊಡ್ಸಪ್ಪ. ಬೆಳಗ್ಗೆಗೆನೆ ವಾತಾರಕ್ಕೇನೆ ನಿಮ್ಮನೆ ತಾವು ನೈಂಟಿ ಎಣ್ಣೆ ಬಂದ್ ಬಿದ್ದಿರ್ತದೆ, ದಯವಿಟ್ಟು ಕೊಡ್ಸ್ಲಾ.
ಏನ್ ಖಾಲಿ ಪ್ಯಾಕೆಟಾ?
ಲೋ ಯಾಕ್ಲಾ ಹಂಗಂದಿ, ಹಂಗೆಲ್ಲ ಅನ್ಬೇಡಕಲ್ಲ ಲೋ. ಹುಡುಗ್ರ ಮೇಲೆ ಹೊಸಿ ವಿಶ್ವಾಸ ಇರ್ಬೇಕಲ್ಲ, ನಮ್ಮೇಲೆ ಹೊಸಿ ವಿಶ್ವಾಸ ಇಡ್ಲಾ.
ಹೋಗಲಿ, ನೀನ್ ದೊಡ್ಡ ಲಾಡ್ ಲಬಕ್ ದಾಸ್ ಮೊಮ್ಮಗ ನೋಡ್ ನೀನು, ನಿನ್ ಮೇಲೆ ವಿಶ್ವಾಸ ಮಾಡಿಕಳಕ್ಕೆ.
ಲೋ ಲೋ ರಮೇಶ, ಹಂಗ ಅನ್ಬೇಡಕಲ್ಲ, ನಂಬಿಕೆ ಇಡ್ಲ ನನ್ ಮೇಲೆ ಹೊಸಿ.
ಹೋಗಲೆ
ಲೋ ಈಗ ನೀನ್ ಎಂಟಿ ಎಣ್ಣೆ ಕೊಡ್ಸಪ್ಪ, ನಾನ್ ಕೊಡಿಸ್ತಾ ಇದ್ರು ಬಂದ್ ಕೇಳಪ್ಪ ನೀನು.
ಹೋಗಲಿ ಹೋಗ.
ನಾವಿಬ್ರು ಹಳೆ ದೋಸ್ತ ಅಲ್ವಾ, ಕೊಡಿಸ್ಲಾ ಒಂದ್ ನೈಂಟಿನ, ಏನಾಯ್ತದೆ ಲೋ?
ನೀನು ದೋಸ್ತಿ ವಿಶ್ವಾಸ ಮಾಡ್ಕೊಂಡಿದ್ಯಾ?
ಹ್ಮ್ ಹ್ಮ್
ಏ ಹೋಗಲಿ, ಮೊನ್ನೆ ಪಾಪಣ್ಣಂಗೆ ನೈಂಟಿ ಕ್ವಾರ್ಟರ್ ಮತ್ತೆ ನೆಂಚ್ಕೊಂಡೆ ಕೋಳಿ ಕಾಲು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸೈಡ್ ಅಲ್ಲಿ ಹೋಗ್ಬಿಟ್ಟು ನೀನೇ ಶಿವ ಅನ್ಸ್ಕೊಂಡ್ಬಿಟ್ಟೆ. ಥು, ನಿನ್ ಯೋಗ್ಯತೆಗೆ ತರ್ಟಿನೂ ಕೊಡ್ಸಿಲ್ಲ.
ಬಿಡು ರಮ್ಮು, ಹಳೆದೆಲ್ಲ ಯಾಕೆ ಇವಾಗ? ನೆನ್ನೆದ್ ನೆನ್ನೆಗೆ ನಾಳೆದ್ ನಾಳೆಗೆ. ಇವಾಗ ಹೆಂಗಪ್ಪ ನೈಂಟಿ ಕೊಡಿಸ್ತೇ ಕೊಡ್ಸ್ತೇ ಹೇಳಪ್ಪ.
ಏ ಹೋಗಲಿ, ಒತ್ತಾರೆಯಿಂದ ನನಗೆ ಟೀ ಕುಡಿಯಕ್ ಕಾಸಿಲ್ಲ ಅಂತ ಅಲ್ಲಿ ಇಲ್ಲಿ ಅಲ್ದಾಡ್ತಾ ಇದೀನಿ, ಇವ್ನ ಅಲ್ಲ ಆಡ್ಸ್ಕೊಂಡ್ ಬಂದ್ಬಿಟ್ಟು ನೈಂಟಿ ಕೊಡ್ಸು ಅಂತ ಹೇಳಕ್ಕೆ.
ತೊಟ್ಟಿ ಆದ್ರೂ ಕೊಡ್ಸು ಶಿವ, ಬಾಯಿ ನಸ ನಸ ಅಂತ ಐತೆ. ಒಂದ್ ಚೂರು ಬಿಟ್ಕೊಂಡು ಜೀವ ತಂಪ್ ಮಾಡ್ಕೊಳ್ಳುವ ಅಂದ್ರೆ ನೀನು ತರ್ಟಿನೂ ಕೊಡ್ಸುವಲ್ಲೆ. ಇಲ್ಲಿ ಯಾ ನನ್ ಮಕ್ಳು ನಾನ ಕೇಳುವ ಅಂದ್ರೆ ಈ ರೋಡಲ್ಲೋ ಒಬ್ನು ಬರ್ತಾ ಇಲ್ಲ. ನಂಗಂತೂ ತಲೆ ಕೆಟ್ಟಾಗದೆ ಹೋಗತ್ತಾಗೆ.
ಏ ನೀನ್ ಇರ್ಲ, ಇಲ್ಲಿ ಯಾರಾದ್ರೂ ಬಂದ್ರೆ ಹಂಗೆ ಹಿಡ್ದು ಅಮುಕ್ ಬಿಡುವ. ಯಾವ ಮಿಕನ ಸಿಗ್ತಾ ಇಲ್ವಲ್ಲ ಇವತ್ತು?
ಶಿವನೇ ಸಂಲಿಂಗ, ನೈಂಟಿ ಎಣ್ಣೆಗೆ ಇವತ್ತು ದಾರಿ ತೋರಿಸಿ ಪಾವನ ಕಟ್ಕೊಳಪ್ಪ ದೇವ್ರೇ.
ಲೇ ಲೇ ವೀರಸ, ಅವನ್ಕಲ್ಲ ಮೇಗಲ್ಕೆರೆ ಚಿಕ್ಕಣ್ಣ ಅಲ್ವಾ ಅವನು?
ಹೂಕಲ ಅವನೇನೆ.
ಸಿಕ್ಕ ಕಾಳ ಬಲಕ್ಕೆ ಬಕ್ರ. ಚಿಕ್ಕಣ್ಣ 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 ಚಿಕ್ಕಣ್ಣ
ಯಾಕ್ರಲ್ಲ?
ಸರಿ ಚಿಕ್ಕಣ್ಣ, ಏನ್ ಅಪರೂಪಕ್ಕೆ ಈರುಳ್ಳಿ ಬಂದಿಯೇ?
ಅದೇನಿಲ್ಲ ಕಣ್ರಲ್ಲ, ಹಿಂಗೆ ಬರ್ತಾ ಇದೆ. ಅದ್ ಸರಿ ಕಣ್ರಲ್ಲ, ನೀವಿಬ್ರು ಇಲ್ಲೇನ್ರಲ್ಲ ಮಾಡ್ತಾ ಇದೀರಿ?
ಅದೇನಿಲ್ಲ ಚಿಕ್ಕಣ್ಣ, ನಮ್ಮಿಬ್ರು ಮಧ್ಯೆ ಒಂದು ಸಣ್ಣ ಪಂಚಾಯ್ತಿ ಅಷ್ಟೇ. ನೀನ್ ದೊಡ್ಡ ಮನ್ಸ ಅಲ್ಲಪ್ಪ, ಅದೇನ್ ಪಂಚಾಯ್ತಿ ಅಂತ ಒಸಿ ತಿಳಿಸ್ಬಿಟ್ಟು ನಮ್ಗೊಂದ್ ನ್ಯಾಯ ಹೇಳ್ಬಿಡಪ್ಪ, ಕೇಳ್ಬಿಡ್ತೀವಿ ನಾವೂನು.
ಅದೇನಂತ ಹೇಳ್ರಲ್ಲ, ಎಷ್ಟು ಪಂಚಾಯ್ತಿ ಮಾಡಿಲ್ಲ, ನಿಮ್ಗೆ ನ್ಯಾಯ ನಾನ್ ಕೊಡಿಸ್ತೀನಿ ಹೇಳ್ರಲ್ಲ.
ಏನಿಲ್ಲ ಚಿಕ್ಕಣ್ಣ.